ಹುಸ್ಕೂರಿನ Madduramma ಜಾತ್ರೆಯಲ್ಲಿ ಭಾರಿ ಅವಘಡ ಒಂದು ಸಂಭವಿಸಿದೆ. ಸರಿಸುಮಾರು 120 ಅಡಿ ಎತ್ತರದ ತೇರನ್ನ ಎಳೆಯಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಅವಘಡ ಸಂಭವಿಸಿದೆ. ತೇರು ವಾಲಿ ಪಕ್ಕಕ್ಕೆ ಬಿದ್ದಿರುವಂಥದ್ದು. ಆದ್ರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿಯಾಗಿಲ್ಲ, ಯಾರಿಗೆ ಅಂತಹ ಗಂಭೀರ ಗಾಯಗಳಾಗಿಲ್ಲ ಅನ್ನೋದು ಸಮಾಧಾನದ ವಿಚಾರ ಆಗಿದೆ. ಇನ್ನು ಹುಸ್ಕೂರಿನ Madduramma ಜಾತ್ರೆ ಪ್ರಯುಕ್ತ Hilalige ಗ್ರಾಮದಿಂದ ಹೊರಟಿದ್ದ 120 ಅಡಿ ಎತ್ತರದ ತೇರು ಏಕಾಏಕಿ ಆಯ ತಪ್ಪಿ ಶನಿವಾರ ನೆಲಕ್ಕುರುಳುವಂಥದ್ದು. ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ ಅನ್ನೋದು ಸಮಾಧಾನದ ವಿಚಾರ ಆಗಿದೆ. ಮದ್ದೂರಮ್ಮನ ಜಾತ್ರೆಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ಜಾತ್ರೆ ಪ್ರಯುಕ್ತ ಸುತ್ತಲಿನ ಗ್ರಾಮದಿಂದ ಭಾರಿ ಸಂಖ್ಯೆಯ ಜನ ಅಲ್ಲಿ ಸೇರಿದ್ರು. ಇನ್ನು ಇದು ಸಿಕ್ಕಾಪಟ್ಟೆ ಎತ್ತರವಾಗಿತ್ತು. ಈ ತೇರುಗಳನ್ನ ತರೋದು ವಾಡಿಕೆ ಆಗಿದೆ. ಅಂದ್ರೆ ಎತ್ತರದ ತೇರುಗಳನ್ನ ತಂದು ಅದನ್ನ ಎಳೆಯೋದು ಒಂದು ರೀತಿ ವಾಡಿಕೆ ಈ ಜಾತ್ರೆಯದ್ದು. 5 ದಿನಗಳ ಹಿಂದೆ ಮದ್ದೂರಮ್ಮನ ಜಾತ್ರೆ ಆರಂಭ ಆಗಿತ್ತು. ಆ ಶನಿವಾರ ಪ್ರಮುಖ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಅಂದ್ರೆ ತೇರನ್ನ ಎಳೆಯುವಂಥದ್ದು. ಎತ್ತುಗಳು ಮತ್ತು ಟ್ರ್ಯಾಕ್ಟರ್ಗಳ ಮೂಲಕ ಎಳೆದುಕೊಂಡು ಹೋಗ್ತಾ ಇದ್ದ ಸಂದರ್ಭದಲ್ಲಿ 120 ಅಡಿ ಎತ್ತರದ ತೇರು ನೋಡ್ತಾ ಇದ್ದ ಹಾಗೆ ವಾಲಿದೆ. ತೇರು ಬೀಳ್ತಾ ಇರೋದನ್ನ ಕಂಡ ಜನ ಚಲ್ಲಾಪಿಲ್ಲಿಯಾಗಿ ದೂರ ಓಡ್ ಹೋಗಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದರೂ ಕೂಡ ಯಾವುದೇ ಹಾನಿ ಸಂಭವಿಸಿಲ್ಲ. ಇನ್ನು ಕೆಲವರಿಗೆ ಕೂದಲೆಳೆಯಷ್ಟು ಅಂತರದಿಂದ ಭಾರಿ ಅನಾಹುತದಿಂದ ತಪ್ಪಿಸಿಕೊಂಡಿದ್ದಾರೆ. ಈ ವಿಡಿಯೋನ ನೋಡ್ತಾ ಇದ್ರೆ ಒಂದ್ ರೀತಿ ಮೈ ಜುಮ್ ಅನ್ನತ್ತೆ. ಯಾವ ರೀತಿ ಜನ ಬಚಾವಾಗಿದ್ದಾರಲ್ವಾ ಅಂತ ನಿಟ್ಟುಸಿರು ಬಿಡೋ ರೀತಿ ಈ ವಿಡಿಯೋ ಇದೆ.